ತರೀಕೆರೆ ರೋಡು ಇದನ್ನ ಯಾಕೆ ತೋರಿಸ್ತಾ ಅಂದ್ರೆ ನೋಡ್ರಿ ಇಲ್ಲಿ ಸಡನ್ ಗುಂಡಿ ಇದೆ ಈ ಸೇತುವೆ ಮಾಡಿದವರು ರೀಸೆಂಟ್ ಆಗಿ ಸೇತುವೆ ಮಾಡಿರೋ ಸಡನ್ ಗುಂಡಿ ಇದೆ ಇದೊಂದು ವಿಷಯ ನಿಮಗೆ ಮತ್ತೆ ಜೊತೆಲಿ ಮುಂದೆ ತೋರಿಸ್ತೀನಿ ಮತ್ತೆ ಈ ಜಾಗ ತುಂಬಾ ಹೊಸ್ತಾ ಓಡಾಡೋರಿಗೆ ತುಂಬ ಶಾಕ್ ಆಗೋಂಥ ಜಾಗ ಇಲ್ಲಿ ತುಂಬ ಆಕ್ಸಿಡೆಂಟ್ ಆಗ್ತದಾವೆ ತುಂಬ ಜನ ಬೈಕಲ್ಲಿ ಬಿದ್ದಿರೋದುಂಟು ನೋಡಿ ಇಲ್ಲಿ ಎಷ್ಟು ಗುಂಡಿಗಳು ಬಿದ್ದಿದ್ದಾವೆ ಅಂದರೆ ನಡು ರೋಡಲ್ಲಿ ಹಳ್ಳಗಳ ರೀತಿ ಆಗಿದೆ ಈ ಜಾಗನ ದಯವಿಟ್ಟು ದಯವಿಟ್ಟು ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನಿಮಗೆ ಹಿಂಗಾರು ಕೇಳಿದ್ರೆ ನೀವು ಏನಾದ್ರು ಕೆಲಸ ಮಾಡ್ತೀರಾನೋ ಅಂತ ಅನ್ನಿಸ್ತಾ ಇದೆ ದಯವಿಟ್ಟು ಈ ಜಾಗಗಳು ನೋಡಿರಿ ಭಾಳ ಗುಂಡಿ ಆಗಿದೆ ನಾನು ಬೈಕ್ ನಿಲ್ಲಿಸ್ಬಿಡ್ತೀನಿ ದಯವಿಟ್ಟು ತರೀಕೆರೆ ತಾಲೂಕಿಗೆ ಸಂಬಂಧಪಟ್ಟಂತೆ ಏನು ಪಿ ಡಬ್ಲ್ಯೂ ಡಿ ಇಂಜಿನಿಯರ್ಸ್ ಎ ಇ ಎ ಡವಲ್ ಇ ಜೆ ಇವ್ರು ಸಂಬಂಧಪಟ್ಟರು ಯಾರಿದ್ರಾ ಈ ಜಾಗದಲ್ಲಿ ಗುಂಡಿ ಮುಚ್ಚಬೇಕು ನಿಮ್ಗೆ ಯಾವುದೋ ಗುಂಡಿ ಒಂದು ದುಡ್ಡು ಬರುತ್ತೆ ದುಡ್ಡು ಬಂದಾಗ ನಾವು ಮಾಡ್ತೀವಿ ಇದನ್ನೆಲ್ಲ ನೀವು ಹೇಳಿದಿರಾ ಇದಲ್ಲ ಆ್ಯಕ್ಚುಲಿ ಅಲ್ಲಿ ಏನು ಕನ್ನಡ ನೂತನ ಶಾಲೆ ಹತ್ರನ ಏನು ಸೇತುವೆ ಆಯಿತು ಆ ಸೇತುವೆ ಮಾಡಿದವರು ಅದನ್ನು ಕ್ಲೀನಾಗಿ ಅದನ್ನು ಪ್ಯಾಚ್ ವರ್ಕ್ ಮಾಡಬೇಕಾಯ್ತು ಮಾಡಿಲ್ಲ ಮತ್ತೆ ಈ ಗುಂಡಿಗಳು ಪದೇ ಪದೇ ಇಲ್ಲಿ ಗುಂಡಿ ಬೀಳ್ತಾ ಇದೆ ಇದನ್ನ ಸರಿ ಮಾಡಿಲ್ಲ ಇದೇ ರೀತಿ ತುಂಬ ಈ ರೋಡಲ್ಲಿ ಗುಂಡಿಗಳಿದ್ದಾವೆ ಮಾಮೂಲಿ ರೆಗ್ಯುಲರ್ ರೋಡಾಡೋರು ಈ ರೋಡಲ್ಲಿ ಅವ್ರಿಗೆ ಅಂತ ಅನ್ನಿಸ್ತಾ ಇಲ್ಲ ಬಟ್ ಸಡನ್ನಾಗಿ ಬೈಕ್ನಲ್ಲಿ ಹೊಸ ರೂಟಲ್ಲಿ ಬರೋ ತೊಂದರೆ ಆಗ್ತಾ ಪ್ರಾಣ ಹಾನಿಯಾಗೋಕ್ಕೂ ಮುಂಚೆ ಎ ಇ ಜೆಇ ಎ ಡಬಲ್ ಇ ಎಕ್ಸಿಕ್ಯೂಟಿವ್ ಇಂಜಿನಿಯನ್ ಯಾರ್ಯಾರಿದ್ದರೆ ಅವರೆಲ್ಲರೂ ಕೂಡ ಕೆಲಸ ಮಾಡಬೇಕು ಆಮೇಲೆ ಇದನ್ನು ಕೂಡ ಶಾಸಕರಿಗೆ ತಿಳಿಸ್ತಾ ಇದ್ದೀನಿ ಈ ವಿಡಿಯೋ ಮುಖಾಂತರನೇ ಯಾಕೆಂದರೆ ಇಷ್ಟು ಉತ್ತಮವಾದ ರೋಡನ್ನು ಅವತ್ತಿನ ಕಾಲದಲ್ಲಿ ಅವರು ಏನು ತರೀಕೆರೆ ರೋಡನ್ನು ತುಂಬ ಕಳಪೆ ಇದ್ದಂಥ ಸಂದರ್ಭದಲ್ಲಿ ಮಾಡಿದ್ದು ಈಗ ಈ ಒಂದು ನಾಲ್ಕೈದು ಗುಂಡಿಗಳಿಂದ ಅವರಿಗೂ ಕೂಡ ಕೆಟ್ಟ ಬರೋ ಅಂಥ ಸಂದರ್ಭ ಆಗಿದೆ ಹಾಗಾಗಿ ದಯಮಾಡಿ ಶಾಸಕರು ಇದನ್ನು ಎಚ್ಚೆತ್ಕೊಂಡು ಯಾರಿಗೆ ಇಂಜಿನಿಯರಿಗೆ ಸಂಬಂಧಪಟ್ಟಂತೆ ಇದೆಲ್ಲ ಇದೆಲ್ಲ ನಿಮ್ಮ ಜವಾಬ್ದಾರಿಗಳು ಹಾಗಾಗಿ ಶಾಸಕರಿಗೂ ಕೂಡ ಇದನ್ನು ಕಳಿಸ್ತಾ ಇದ್ದೀನಿ ಸಂಬಂಧಪಟ್ಟ ಇಲಾಖೆಗಳಿಗೂ ಕೂಡ ಹೇಳ್ತಾ ಇದ್ದೀನಿ ನೀವು ಕೂಡ ಈ ವಿಡಿಯೋ ಮುಖಾಂತರನ ಅವ್ರು ಯಾರಿಗೆ ಎ ಡಬಲ್ ಇ ಜೆ ಅವ್ರಿಗೆಲ್ಲರಿಗೂ ಕೂಡ ಹೇಳ್ಬೋದು ಹೇಳ್ರಿ ಹೇಳೋದ್ರಿಂದನೇ ಇದೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗೋದು ನಾನು ಒಬ್ಬ ಸಾರ್ವಜನಿಕ ವ್ಯಕ್ತಿಯಾಗಿ ಈ ಗುಂಡಿನ ನಾನು ನಿಮಗೆ ತೋರಿಸಿದ್ದೀನಿ ನೀವುಗಳು ಹೌದಪ್ಪ ಈ ಗುಂಡಿನ ತೊಂದರೆ ಇದ್ದಾವೆ ಅನ್ನೋದ್ರೆ ನೀವು ತೋರಿಸ್ರಿ ಅಧಿಕಾರಿಗಳು ಇದ್ರ ಮೇಲೂ ಕೆಲಸ ಮಾಡಿಲ್ಲ ಅಂದರೆ ಇಲ್ಲಿ ಏನೇ ನಾಳೆ ಹಾನಿ ಆದರೂ ಕೂಡ ಅವ್ರ ಮೇಲೆ ಆ್ಯಕ್ಷನ್ ತಾಣ ಅಂತ ಮಟ್ಟಕ್ಕೆ ಇರಬೇಕು ಅವಾಗ ಇವರೆಲ್ಲ ಅಟ್ಲೀಸ್ಟ್ ಕೆಲಸ ಮಾಡ್ತಾರೆ ಈಗಲೂ ಕೂಡ ನಾವು ತಿಳಿಸಿದ ಮೇಲೂ ಕೂಡ ಕೆಲಸ ಮಾಡಿಲ್ಲ ಅನ್ನೋದಾದರೆ ಮತ್ತು ನೋಡಿರಿ ಸುತ್ತಲೂ ಮಳೆ ಬೆಳೆದಿದೆ ರೋಡು ಅಕ್ಕ ಎರಡು ಸೈಡ್ಗಳಲ್ಲಿ ಅದನ್ನು ಯಾವಾಗ ಕ್ಲೀನ್ ಮಾಡಿಕೊಡ್ತೀರಾ ಮಾಡಿಕೊಡೋಲ್ಲ ಅನ್ನೋದಾದರೆ ಅಥವಾ ಅದರಿಂದ ಏನಾದರೂ ತೊಂದರೆ ಆದಮೇಲೆ ನೀವೆಲ್ಲರೂ ಬರ್ತೀರಾ ಯೋಚನೆ ಮಾಡಿ ಇದನ್ನು ನಾನು ತಿಳಿಸ್ತಾ ಇದ್ದೀನಿ ಎರಡು ಕಡೆ ಜಂಗಲ್ ಕ್ಲೀನ್ ಆಗಿಲ್ಲ ಗುಂಡಿಗಳು ಹಂಗೆ ಇದೆ ನೀರು ಹೋಗೋ ಪಾತ್ ಸರಿ ಇಲ್ಲ ಇದೆಲ್ಲದೂ ಕೂಡ ಮೇಂಟೆನೆನ್ಸ್ ಇರುತ್ತೆ ಯಾಕೆ ಮೈ ಮೇಂಟೆನೆನ್ಸ್ ಇಲ್ಲ ಮಾಡಿ ಅಂತ ಹೇಳ್ತಾ ಇದ್ದೀನಿ ಥ್ಯಾಂಕ್ ಯು ಧನ್ಯವಾದಗಳು ಎಲ್ರಿಗೂ ನಮಸ್ತೆ ತರೀಕೆರೆ ಅಜ್ಜಂಪುರ ರೋಡ್ ಏನಿತ್ತು ತುಂಬ ರೋಡ್ ಪಕ್ಕದಲ್ಲಿ ಮಳೆ ಬೆಳೆದಿತ್ತು ಜಂಗಲ್ ಇತ್ತು ಆ ಜಂಗಲ್ ಕ್ಲೀನಿಂಗ್ ಆಗಿಲ್ಲ ಅಂತ ಹೇಳಿದ್ವು ಅದನ್ನು ಕ್ಲೀನ್ ಮಾಡಿದ್ದಾರೆ ಸುಮ್ಮನೆ ಪಕ್ಕದಲ್ಲಿ ಅದೇ ರೀತಿ ಒಂದಿಷ್ಟು ಗುಂಡಿಗಳಿದ್ದಾವೆ ಆ ಗುಂಡಿಗಳನ್ನು ಸಹ ಮುಚ್ಚಿಕೊಡ್ಬೇಕು ಅಂತ ಅವತ್ತೇ ಕೇಳಿದ್ವು ಓಕೆ ಆ ಇಲಾಖೆಯವರಿಗೆ ನೋಡಿ ಗುಂಡಿಗಳು ಅಟ್ಲೀಸ್ಟ್ ಜಂಗಲ್ ಕ್ಲೀನಿಂಗ್ ಆಗಿದೆ ಧನ್ಯವಾದಗಳು ಮತ್ತು ಆದಷ್ಟು ಬೇಗ ನಮ್ಮಲ್ಲಿ ಏನಾಗುತ್ತೆ ಅಂದರೆ ಈಗ ಪ್ರವಾಸಿ ತಾಣಗಳು ಚಿಕ್ಕಮಗಳೂರು ಅಂಥೇಳಿ ಪಕ್ಕದಲ್ಲಿ ಅಮೃತೇಶ್ವರ ದೇವಸ್ಥಾನ ಇನ್ನೊಂದು ಮತ್ತೊಂದು ಅಂಥೇಳಿ ಸುಮಾರು ಜನ ಮಲೆನಾಡು ಸೈಡ್ ಬರ್ತಾಯಿರ್ತಾರೆ ಆ ಗುಂಡಿಗಳು ತುಂಬಾ ತೊಂದರೆ ಕೊಡ್ತವೆ ಗುಂಡಿಗಳನ್ನು ಸಹ ಇದೇ ರೀತಿ ಕೆಲಸ ಮಾಡಿ ರೆಡಿ ಮಾಡಿಕೊಡ್ಬೇಕು ಇಲಾಖಾ ಸಿಬ್ಬಂದಿ ಒಂದೇದಾಗಿ ಧನ್ಯವಾದ ಜಂಗಲ್ ಕ್ಲೀನ್ ಮಾಡಿದ್ದೀರಾ ಇಲ್ಲಿವರೆಗೂ ರೋಡು ರೋಡ್ವರೆಗೂ ಕೂಡ ಜಂಗಲ್ ಇತ್ತು ನಿಮ್ಮ ಕೆಲಸನ ನೀವು ಇದೇ ರೀತಿ ಮಾಡಿದ್ರೆ ತುಂಬ ಸಾರ್ವಜನಿಕರಿಗೆ ತೊಂದರೆ ಆಗೋಲ್ಲ ಓಕೆ ಥ್ಯಾಂಕ್ ಯು ನೋಡಿ ಇದೇ ರೀತಿ ಜನಗಳು ಎಚ್ಚೆತ್ಕೊಂಡು ವಿಷಯಗಳನ್ನು ಹೇಳೋದ್ರ ಮುಖಾಂತ್ರನೂ ಕೂಡ ಬದಲಾವಣೆ ಸಾಧ್ಯ ಇದೆ ನಾವು ಮಾತಾಡೋದ್ರ ಮುಖಾಂತ್ರನೂ ಕೂಡ ಬದಲಾವಣೆ ಸಾಧ್ಯ ಇದೆ ಓಕೆ ಥ್ಯಾಂಕ್ ಯು ಗುಂಡಿಗಳೇನಿದಾವೆ ಆ ಗುಂಡಿಗಳನ್ನು ಶೀಘ್ರವಾಗಿ ಮುಚ್ಕೊಡಿ ತರೀಕೆರೆ ಅಜ್ಜಂಪುರ ಟು ತರೀಕೆರೆ ರೋಡು ವಸ್ತುರ್ಗ ತರೀಕೆರೆ ರೋಡ್ ಏನಿದೆ ಟಿ ಎಚ್ ರೋಡು ಅದು ತುಂಬ ಗುಂಡಿಮಯವಾಗಿದೆ ಆ ಗುಂಡಿಗಳನ್ನು ಮುಚ್ಕೊಡಿ ಅಂತ ಹೇಳ್ತಾ ಇದ್ದೀನಿ ಪಿ ಡಬ್ಲ್ಯೂ ಡಿ ಇಲಾಖೆಯವರಿಗೆ ಮತ್ತು ಶಾಸಕರಿಗೆ ಈ ಸಂಬಂಧವಾಗಿ ವಿಷಯ ತಿಳಿಸ್ತಾ ಇದ್ದೀನಿ ಮತ್ತು ಆ ಜಂಗಲ್ ಕ್ಲೀನ್ ಮಾಡಿ ಕೂಡ ಧನ್ಯವಾದಗಳು